ಬಜರಂಗ ದಳದ ಮುಖಂಡರಿಗೆ ದಕ್ಷಿಣ ಕನ್ನಡ ಪೊಲೀಸರು ಶಾಕ್ ಅನ್ನು ಕೊಟ್ಟಿದ್ದಾರೆ. ಬಜರಂಗ ದಳದ ಮುಖ್ಯಸ್ಥಾಗಿರುವಂತಹ ಭರತ್ ಕುಮ್ಡೇಲು ವಿರುದ್ಧ ಕೋಕಾ ಕೇಸ್ ದಾಖಲಾಗಿದೆ. ಬಜರಂಗ ದಳದ ಮುಖಂಡರಿಗೆ ದಕ್ಷಿಣ ಕನ್ನಡ ಪೊಲೀಸರು ಶಾಕ್ ಅನ್ನು ಕೊಟ್ಟಿದ್ದಾರೆ. ಬಜರಂಗ ದಳದ ಭರತ್ ಕುಮ್ಡೇಲು ವಿರುದ್ಧ ಕೋಕಾ ಕೇಸ್. ಅಬ್ದುಲ್ ರಹಿಮಾನ್ ಕೊಲೆ ಕೇಸ್ನಲ್ಲಿ ತಲೆಮರೆಸಿಕೊಂಡಿದ್ದಂತಹ ಕುಮ್ಡೇಲು ತಲೆಮರೆಸಿಕೊಂಡಿತ್ತು. ಕುಮ್ಡೇಲು ಹಾಗೂ ಬಂಧಿತ ಹದಿಮೂರು ಆರೋಪಿಗಳ ವಿರುದ್ಧ ಕೋಕಾ ಕೇಸ್ ದಾಖಲಾಗಿದೆ. ಭರತ್ ಕುಮ್ಡೇಲು ವಿರುದ್ಧ ಕೊಲೆ ಮತ್ತು ಕೊಲೆ ಯತ್ನದ ಪ್ರಕರಣಗಳು ಕೂಡ ಇವೆ. ಇದರ ಜೊತೆ ಪ್ರಚೋದನಕಾರಿ ಭಾಷಣ ಸೇರಿ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ರು ಅನ್ನುವಂಥ ಮಾತು ಕೂಡ ಕೇಳಿ ಬಂದಿತ್ತು. ಅಶಾಂತಿ ಮತ್ತು ಕೋಮು ಸಂಘರ್ಷಕ್ಕೆ ಕಾರಣವಾದಂತಹ ಕುಮ್ಡೇಲು ವಿರುದ್ಧ ಈಗ ಕೇಸ್ ದಾಖಲಾಗಿದೆ. ಕರ್ನಾಟಕ ಸಂಘಟಿತ ಅಪರಾಧ ತಡೆ ಕಾಯ್ದೆ ಎರಡು ಸಾವಿರದ ಅಡಿಯಲ್ಲಿ ಕೇಸ್ ದಾಖಲಾಗಿರುವಂಥದ್ದು. ಮೇ ಇಪ್ಪತ್ತೇಳರಂದು ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಕೊಲೆ ಆಗಿತ್ತು. ಆ ಪ್ರಕರಣದ ಸಂಬಂಧ ಹದಿಮೂರು ಆರೋಪಿಗಳಿಗೆ ನ್ಯಾಯಾಂಗನ ಬಂಧನ ಆಗಿತ್ತು, ಜೈಲು ಪಾಲು ಕೂಡ ಆಗಿತ್ತು. ಅದರಲ್ಲಿ ಒಂದು ಪ್ರದೀಪ್, ಚಿಂತನ್, ಪೃಥ್ವಿರಾಜ್ ಜೋಗಿ, ಸುಮಿತ್ ಬಿ ಆಚಾರ್ಯ, ವಿ ರವಿರಾಜ ಮೂಲ್ಯ, ಅಬಿನ್ ರೈ, ತೇಜಾಕ್ಷ, ರವಿ ಸಂಜಯ್ ಜಿ ಎಸ್ ಮತ್ತು ಶಿವಪ್ರಸಾದ್ ತುಂಬೆ, ಪ್ರದೀಪ್, ಶಾಹಿದ್, ಸಚಿನ್ ಅಲಿಯಾಸ್ ಸಚ್ಚು ರೊಟ್ಟಗುಡ್ಡೆ ಅನ್ನುವಂಥ ವ್ಯಕ್ತಿ ಏನಿದ್ದಾರೆ ಹದಿಮೂರು ಜನ. ಮತ್ತು ಇದ್ರ ಹದಿಮೂರನೇದಾಗಿ ರಂಜಿತ್ ಏನಿದ್ದಾರೆ ಅವರು ಕೂಡ ಜೈಲು ಪಾಲ. ಈ ಹದಿಮೂರು ಜನ ಏನಿದ್ದಾರೆ ಪ್ರದೀಪ್, ಚಿ ಚಿಂತನ್, ಪೃಥ್ವಿರಾಜ್ ಜೋಗಿ, ಸುಮಿತ್ ಬಿ ಆಚಾರ್ಯ, ವಿ ರವಿರಾಜ ಮೂಲ್ಯ, ಅಭಿನ್ ರೈ, ತೇಜಾಕ್ಷ, ರವಿ ಸಂಜಯ್ ಜಿ ಎಸ್, ಶಿವಪ್ರಸಾದ್ ತುಂಬೆ, ಪ್ರದೀಪ ಮತ್ತು ಶಾಹಿದ್ ಅಲಿಯಾಸ್ ಸಾಹಿತ್ ಏನಿದ್ದಾರೆ ಅವರು, ಸಚಿನ್ ಅಲಿಯಾಸ್ ಸಚ್ಚು ರೊಟ್ಟಿ ಗುಡ್ಡೆ ಮತ್ತು ಸಂಜಿತ್, ಈ ಹದಿಮೂರು ಜನ ಏನಿದ್ದಾರೆ ಒಂದು ಕೊಲೆ ಆರೋಪದಲ್ಲಿ ಬಂಧನವಾಗಿತ್ತು, ಜೈಲು ಪಾಲು ಕೂಡ ಆಗಿದ್ರು. ಮುಖ್ಯವಾಗಿ ಬಜರಂಗ ದಳದ ಮುಖಂಡರಿಗೆ ಪೊಲೀಸರು ಈ ರೀತಿಯಾದಂಥ ಶಾಕ್ ಕೊಟ್ಟಿದ್ದಾರೆ. ಅದರಲ್ಲಿ ಭರತ್ ಕುಮ್ಡೇಲು ಏನಿದ್ದಾರೆ ಅವರ ವಿರುದ್ಧ ಕೋಕಾ ಕೇಸ್ ದಾಖಲಾಗಿದೆ. ಅದರ ಜೊತೆಗೆ ಹದಿಮೂರು ಜನರ ಮೇಲೆ ಕೂಡ ಈ ಒಂದು ಕೇಸ್ ದಾಖಲಾಗಿರುವಂಥದ್ದು. ಅಬ್ದುಲ್ ರಹಿಮಾನ್ ಕೊಲೆ ಕೇಸ್ನಲ್ಲಿ ಇವರು ತಲೆಮರೆಸಿಕೊಂಡಿದ್ರು ಆ ಒಂದು ಕೊಲೆ ಆದಾಗ. ಆದರೆ ಪೊಲೀಸರು ತನಿಖೆ ಮಾಡಿ ಅವರನ್ನು ಬಂಧಿಸಿದ್ರು, ಅವ್ರ ನ್ಯಾಯಾಂಗಕ್ಕೆ ಒಳಪಡಿಸಿದ್ರು. ಅವರಿಗೆ ಈಗ ಕೋಕಾ ಕೇಸ್ ದಾಖಲಾಗಿದೆ. ಇದರ ವಿರುದ್ಧ ಈಗ ಭರತ್ ಕುಮ್ಡೇಲು ವಿರುದ್ಧ ಇದು ಮಾತ್ರ ಅಲ್ಲ, ಕೊಲೆ ಕೇಸು ಮತ್ತು ಕೊಲೆ ಯತ್ನ ಪ್ರಕರಣಗಳು ಕೂಡ ಇವೆ. ಇದರ ಜೊತೆಗೆ ಪ್ರಚೋದನಕಾರಿ ಭಾಷಣ ಸೇರಿ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದ ಎನ್ನುವಂಥ ಮಾತು ಕೂಡ ಕೇಳಿ ಬಂದಿತ್ತು. ಹೀಗಾಗಿ ಈತ ಅನೇಕ ಬಾರಿ ಅಶಾಂತಿ ಮತ್ತು ಕೋವು ಕೋಮು ಸಂಘರ್ಷಕ್ಕೆ ಕಾರಣವಾದಂತಹ ಕುಮ್ಡೇಲು ವಿರುದ್ಧ ಈಗ ಕೇಸು ದಾಖಲಾಗಿದೆ.
ಈತನ ಜೊತೆ ಹದಿಮೂರು ಜನರ ಬಂಧನವಾಗಿದೆ. ಅವರೆಲ್ಲರೂ ಕೂಡ ಜೈಲಿಗೆ ಹೋಗಿರುವಂಥದ್ದು. ಯಾಕಂದರೆ ಕರ್ನಾಟಕ ಸಂಘಟಿತ ಅಪರಾಧ ತಡೆ ಕಾಯ್ದೆ ಎರಡು ಸಾವಿರದ ಅಡಿಯಲ್ಲಿ ಈ ಕೇಸ್ ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾಗಿತ್ತು, ಮೇ ಇಪ್ಪತ್ತೇಳನೇ ತಾರೀಕು ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ನ ಕೊಲೆಯಾಗಿತ್ತು. ಆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಹದಿಮೂರು ಜನರ ಬಂಧನವಾಗಿರುವಂಥದ್ದು, ಅವರ ಮೇಲೆ ಕೋಕಾ ಕೇಸ್ ಕೂಡ ದಾಖಲಾಗಿರುವಂಥದ್ದು. ಮುಖ್ಯವಾಗಿ ಭರತ್ ಕುಮ್ಡೇಲು ಮತ್ತು ಆತನ ಜೊತೆಗಿರುವಂತಹ ಜನರು ಏನಿದ್ದಾರೆ ಹದಿಮೂರು ಜನರು ಸೇರಿ ಈಗ ಕೋಕಾ ಕೇಸ್ ದಾಖಲಾಗಿದೆ. ಹದಿಮೂರು ಜನ ಕೂಡ ಜೈಲು ಪಾಲಾಗಿರುವಂಥದ್ದು. ಈ ಒಂದು ವಿಚಾರದಲ್ಲಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವರ ಮೇಲೆ ಅನೇಕ ಕೇಸ್ಗಳು ಕೂಡ ಇದ್ವು ಎನ್ನುವಂತಹ ಮಾತು ಕೇಳಿ ಬರ್ತಾ ಇತ್ತು. ಯಾಕಂದರೆ ಅಶಾಂತಿ ಕೋಮು ಸಂಘರ್ಷಕ್ಕೆ ಕಾರಣವಾಗಿದ್ದರು ಇವರು ಕುಮ್ಡೇಲು ಎನ್ನುವಂತಹ ವ್ಯಕ್ತಿ. ಈಗ ಇವರ ಮೇಲೆ ಕೋಕಾ ಕೇಸ್ ದಾಖಲಾಗಿದೆ. ಮೇ ಇಪ್ಪತ್ತೇಳನೇ ತಾರೀಕು ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಕೊಲೆ ಆಗಿತ್ತು. ಈ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹದಿಮೂರು ಜನ ಹದಿಮೂರು ಜನ ಆರೋಪಿಗಳಿಗೆ ಈಗ ನ್ಯಾಯಾಂಗ ಬಂಧನ ಮತ್ತು ಅವ್ರಿಗೂ ಜೈಲು ಪಾಲು ಆಗಿರುವಂಥದ್ದು. ಪ್ರದೀಪ ಪ್ರ ಎಂದು ದೀಪಕ್, ಚಿಂತನ್, ಪೃಥ್ವಿರಾಜ್ ಜೋಗಿ, ಸಂಹಿತ್ ಆಚಾರ್ಯ, ರವಿ ಚ ಮೌಲ್ಯ, ಅಭಿನವ್ ರೈ, ತೇಜಾಕ್ಷ, ರವಿ ಸಂಜಯ್, ಶಿವಪ್ರಸಾದ್ ತುಂಬೆ, ಪ್ರದೀಪ, ಶಾ ಶಾಹಿತ್ ಅಲಿಯ ಸಾಹಿದ್, ಸಚಿನ್ ಸಚ್ಚೂರು, ರೊಟ್ಟಿಗುಡ್ಡೆ ಮತ್ತು ರಂಜಿತ್, ಇವರೆಲ್ಲರೂ ಕೂಡ ಏನಿದ್ದಾರೆ ಹದಿಮೂರು ಜನ, ಇವರೆಲ್ಲರೂ ಕೂಡ ಈಗ ಜೈಲು ಪಾಲಾಗಿರುವಂಥದ್ದು ಈ ಒಂದು ಕೊಲೆ ಕೇಸ್ನಲ್ಲಿ. ಹದಿಮೂರು ಜನ ಒಟ್ಟು ಕೊಲೆಯನ್ನ ಆಗಿತ್ತು. ಆ ಕೊಲೆ ಪ್ರಕರಣದಲ್ಲಿ ಇವರ ಹೆಸರು ಕೇಳಿ ಬಂದಿತ್ತು. ಕೇಳಿ ಬಂದಾಗ ಇವರು ಪೊಲೀಸರಿಗೆ ಸಿಗಬಾರ್ದು ಅಂತ ಹೇಳಿ ತಲೆ ಮರೆಸಿಕೊಂಡಿದ್ರು. ಆದರೆ ಪೊಲೀಸರು ಎಲ್ಲ ಇದೆಲ್ಲವನ್ನ ತನಿಖೆಯನ್ನು ನಡೆಸಿ ಅವರನ್ನು ಬಂಧಿಸಿದ್ದಾರೆ, ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿದ್ದಾರೆ. ಇವರ ವಿಚಾರದಲ್ಲಿ ಕೋಕಾ ಕೇಸ್ ದಾಖಲಾಗಿತ್ತು. ಆ ದಾಖಲಾಗದಂತಹ ಕೇಸ್ನಲ್ಲಿ ಇವರ ಮೇಲೆ ಎಲ್ಲರನ್ನೂ ಕೂಡ ಪೊಲೀಸರು ಜೈಲಿಗೆ ಕಳಿಸಿದ್ದಾರೆ, ಬಂಧನ ಮಾಡಿ. ಭರತ್ ಕುಮ್ಡೇಲು ಮತ್ತು ಅವರ ಸಹಚರರು ಅಥವಾ ಆ ಒಂದು ಕೊಲೆ ಆರೋಪಕ್ಕೆ ಸಂಬಂಧಪಟ್ಟವರು ಏನಿದ್ದಾರೆ ಅವರೆಲ್ಲರ ಮೇಲೆ ಕೂಡ ಕೋಕಾ ಕೇಸ್ ದಾಖಲಾಗಿದೆ. ಅವರು ಈಗ ಜೈಲಲ್ಲಿರುವಂತಹ ಪರಿಸ್ಥಿತಿ ಬಂದಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.